Hello everyone, welcome to Vihaan Ramya YouTube channel. ವಿಹಾನ್ಗೆ ಮನೆಯಲ್ಲೇ ಬಿಸ್ಕೆಟ್ ಮಾಡೋಣ ಅಂದ್ಬಿಟ್ಟು ಒಂದು ಕಪ್ ಓಟ್ಸ್ ತೊಗೊಂಡೆ. ಅದನ್ನು ಪ್ಲೇನ್ ಪೌಡರ್ ಮಾಡಿ ಹಾಕ್ಕೊಂಡೆ. ಮತ್ತು ಅದೇ ಕಪ್ಪಲ್ಲಿ ಗೋಧಿ ಹಿಟ್ಟು ಹಾಕ್ಕೊಂಡೆ. ಅದಕ್ಕೆ ಡ್ರೈ ಫ್ರೂಟ್ಸ್ ಪೌಡರ್ ಹಾಕ್ಕೊಂಡೆ ಅರ್ಧ ಕಪ್ಪು. ಯಾವ ಡ್ರೈ ಫ್ರೂಟ್ಸ್ ಬೇಕು ನಾ ಎಲ್ಲನೂ ಹಾಕ್ಕೋಬೋದು. ನಾನು ಪ್ರತಿಯೊಂದು ಮನೆಯಲ್ಲೇ ಮಾಡಿಟ್ಕೊಂಡಿದ್ದೆ ಮೊದಲೇ, ಅದಕ್ಕೆ ಅದನ್ನೇ ಹಾಕ್ಕೊಂಡೆ. ಅದಾದಮೇಲೆ ಬೆಣ್ಣೆ ತೊಗೊಂಡು ಸ್ವಲ್ಪ ಕರಗಿಸ್ಬಿಟ್ಟು ಅದನ್ನು ಮಿಕ್ಸ್ ಮಾಡಿಕೊಂಡೆ. ಅದಾದಮೇಲೆ ಹಾಫ್ ಕಪ್ ಬೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಬೆಲ್ಲ ಎಲ್ಲ ಕರಗಬೇಕಲ್ವ, ಸೊ ಅದಕ್ಕೋಸ್ಕರ. ನೆಕ್ಸ್ಟ್ ನಾನು ಮಜ್ಜಿಗೆ ಮಂತಾಡ್ತಾರೆ ಗೊತ್ತಾ, ಆ ರೀತಿ ಮಿಕ್ಸ್ ಮಾಡಿಕೊಂಡೆ. ಆ ರೀತಿ ಮಾಡೋದ್ರಿಂದ ವಿಪ್ಪಿಂಗ್ ಮಿಷಿನಲ್ಲಿ ಮಾಡ್ತೀವಿ ಗೊತ್ತಾ, ಅದೇ ರೀತಿ ಆಗುತ್ತೆ ಅಂತ ಆ ರೀತಿ ಮಾಡಿಕೊಂಡೆ. ಅದಾದಮೇಲೆ ಅದನ್ನು ಸೈಡ್ಗೆ ಇಟ್ಬಿಟ್ಟು ಓಟ್ಸ್ ಪೌಡರೆಲ್ಲ ಹಾಕ್ಕೊಂಡಿದ್ವಿ ಗೊತ್ತಾ, ಅಲ್ಲಿಗೆ 1 ಟೀ ಸ್ಪೂನಷ್ಟು ಬೇಕಿಂಗ್ ಪೌಡರ್, ಸ್ವಲ್ಪ ಉಪ್ಪು ಮತ್ತು 1/4 ಟೀ ಸ್ಪೂನಷ್ಟು ಸೋಡಾ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದಾದಮೇಲೆ ನಾವು ಬೆಣ್ಣೆ ಮತ್ತು ಬೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ವಿ ಅಲ್ವ, ಅದನ್ನು ಹಾಕ್ಕೊಂಡು ಕಲಿಸ್ಕೋಬೇಕು. ಚಪಾತಿ ಹಿಟ್ಟು ಕಲಿಸ್ತೀವಿ ಗೊತ್ತಾ, ಆ ರೀತಿ ಸಾಫ್ಟಾಗಿ ಕಲಿಸ್ಕೋಬೇಕು. ಪೂರ್ತಿ ಗಟ್ಟಿಗೆ ಕಲಿಸ್ಬಾರ್ದು, ಸ್ವಲ್ಪ ಮೀಡಿಯಮಾಗಿ ಕಲಿಸ್ಕೊಂಡ್ರೆ ಸಾಕು. ವಿಹಾನ್ ಜಾಸ್ತಿ ಅಂಗಡಿ ಬಿಸ್ಕೆಟ್ಗಳನ್ನ ತಿಂತಾಯಿದ್ದ. ಸೊ ನನಗೆ ಭಯ ಆಗ್ಬಿಡ್ತು, ಡೈಲಿ ಬಿಸ್ಕೆಟ್ ತಿಂತ ಇದ್ದಾನಲ್ಲ, ಸಕ್ಕರೆ ಐಟಮ್ ಬೇರೆ, ಕೆಮಿಕಲ್ ಇರುತ್ತೆ, ಇದು ಎಲ್ತ್ಗಂತೂ ಒಳ್ಳೇದಲ್ಲ ಅಂದ್ಬಿಟ್ಟು ಮನೇಲೇ ಮಾಡಿಕೊಡೋಣ ಅಂದ್ಬಿಟ್ಟು ಓಟ್ಸ್ ಹಾಕ್ಬಿಟ್ಟು ಮಾಡಿಕೊಡ್ತಾಯಿದ್ದೆ. ಅದಕ್ಕೆ ಸ್ವಲ್ಪ ಓಟ್ಸ್ ಹಾಕ್ಕೊಂಡೆ, ಮತ್ತು ಇನ್ನೊಂದು ಸ್ವಲ್ಪ ಮಿಕ್ಕಿತ್ತಲ್ವ ಬೆಣ್ಣೆ ಮತ್ತು ಬೆಲ್ಲ ಹಾಕಿರೋದು, ಅದನ್ನು ಹಾಕಿ ಪೂರ್ತಿ ಕಲಸಿಟ್ಕೊಂಡೆ. ಸೊ ಅಂಗಡಿ ಬಿಸ್ಕೆಟಲ್ಲಂತೂ ಟ್ರಾನ್ಸ್ ಫ್ಯಾಟ್ ಇರುತ್ತೆ, ಸ್ಯಾಚುರೇಟೆಡ್ ಫ್ಯಾಟ್ ಇರುತ್ತೆ, ಅದಂತೂ ಮಕ್ಳಿಗಂತೂ ಒಳ್ಳೇದಲ್ವೇ ಅಲ್ಲ. ಅದರಲ್ಲೂ ಶುಗರ್ ಅಂತೂ ಒಂದು ಪ್ಯಾಕ್ ಬಿಸ್ಕೆಟಲ್ಲಿ 50% ಶುಗರೇ ಹಾಕಿರ್ತಾರೆ. ಸೊ ಅದಕ್ಕೋಸ್ಕರ ಬೇಡ, ಅವನಿಗೆ ಬೆಲ್ಲದಲ್ಲಿ ಮಾಡಿಕೊಡೋಣ, ಸಕ್ಕರೆಗೆ ಹೋಲ್ಸ್ಕೊಂಡ್ರೆ ಬೆಲ್ಲ ಬೆಟರ್ ಅಲ್ವಾ, ಸೊ ಅದಕ್ಕೋಸ್ಕರ ಮನೆಯಲ್ಲೇ ಮಾಡೋಣ ಅಂದ್ಬಿಟ್ಟು ಅವನಿಗೆ ಮಾಡ್ತಿದ್ದೆ. ಸೊ ಈ ರೀತಿ ಉಂಡೆ ಕಟ್ಕೊಂಡು ಈ ರೀತಿ ರೆಡಿ ಮಾಡ್ಕೋಬೇಕು. ಬಟರ್ ಪೇಪರ್ ಹಾಕ್ಬಿಟ್ಟು ಅದ್ರ ಮೇಲೆ ಈ ರೀತಿ ನಾನು ರೌಂಡ್ಗೆ ತಟ್ಬಿಟ್ಟು ರೆಡಿ ಮಾಡಿಕೊಂಡೆ ಬಿಸ್ಕೆಟ್ಗೆ. ನೋಡಿ ಈ ರೀತಿ ಆಗಿದೆ. ಪೂರ್ತಿ ಅದನ್ನು ನಾನು ಮಾಡ್ಕೋತೀನಿ, ಮಾಡ್ಕೊಂಡಾದ್ಮೇಲೆ ತೋರಿಸ್ತೀನಿ ಹೇಗಾಗಿದೆ ಅಂತ. ಪೂರ್ತಿ ನೋಡಿ ಇಷ್ಟು ಬಿಸ್ಕೆಟ್ ಆಗಿದೆ. ಸೊ ಫೈನಲಿ ಇದನ್ನು ಓವೆನ್ಗೆ ಹಾಕ್ತೀನಿ. ಓವೆನ್ಗೆ ಹಾಕೋಕ್ಕೂ ಮುಂಚೆ ಒಂದು 5 ನಿಮಿಷ ಪ್ರೀ ಹೀಟ್ ಮಾಡಿಕೊಂಡೆ. ನಾವು ಬಿಸ್ಕೆಟ್ನ ರೆಡಿ ಮಾಡಿ ಇಟ್ಕೊಂಡಿದ್ವಿ ಅಲ್ವಾ, ಬಟರ್ ಪೇಪರಲ್ಲಿ ಹಾಕ್ಕೊಂಡು ಅದನ್ನು ಓವೆನಲ್ಲಿ ಹಾಕ್ಕೋಬೇಕು. ಇದಕ್ಕೆ ನಾವು 160 ಡಿಗ್ರಿ ಮತ್ತು 15 ಮಿನಿಟ್ಸ್ ಟೈಮಿಂಗ್ಸ್ನ ನಿಲ್ಲಿಸ್ಕೊಂಡು ಕ್ಲೋಸ್ ಮಾಡಿಬಿಟ್ಟು ಬಿಸ್ಕೆಟ್ನ ರೆಡಿ ಮಾಡ್ಕೊಳ್ಳೋಣ. ಟೇಸ್ಟ್ ಅಂತೂ ಸೂಪರಾಗಿತ್ತು ಮತ್ತು ಫುಲ್ ಬೆಣ್ಣೆ ಥರ ಸಾಫ್ಟಾಗಿತ್ತು. ನೀವು ಸಹ ಟ್ರೈ ಮಾಡಿ ಹೇಗಿದೆ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ನೋಡ್ತಿರ್ಬೋದು ಹೇಗೆ ಕಾಣಿಸ್ತಿದೆ ಅಂತ, ತುಂಬ ಚೆನ್ನಾಗಿದೆ, ಟ್ರೈ ಮಾಡಿ.
ಸಕ್ಕತ್ತಾಗಿ ಬಂದಿದೆ, ಪಕ್ಕ ಟ್ರೈ ಮಾಡಿ. ಆಮೇಲೆ ಮಕ್ಳಿಗಂತೂ ಸಾಫ್ಟಾಗಿದೆ, ಗಟ್ಟಿ ಅಂತೂ ಇಲ್ಲವೇ ಇಲ್ಲ. ಬೆಣ್ಣೆ ಹಾಕಿರೋದ್ರಿಂದ ಬೆಣ್ಣೆ ಥರನೇ ಕರ್ಗೋಗ್ತಿದೆ. ಬಿಸ್ಕೆಟ್ ಗಮನಕ್ಕೆ ಈ ಅಪ್ಪಿ ಏನು ಮಾಡ್ತಿದ್ದಾಳೆ ಗೊತ್ತಾ? ಬೇಕು ಅಂತ ಹಾಕ್ತಿದ್ದಾಳೆ. ನೋಡ್ತೀವಿ ನೋಡಿ. ಬೇಕಾ ಅಪ್ಪಿ? ಬೇಕಾ? ಗಮ್ಮಂತಿದ್ಯಾ? ಗಮ್ಮಂತಿದ್ಯೇನೆ? ನಿಂಗೆ ಕೊಡ್ಲಾ? ಕೊಡ್ತೀನಿ ಇರು, ಆಯಿತು. ನೋಡ್ತಿರ್ಬೋದು, ತುಂಬ ಚೆನ್ನಾಗಿದೆ, ಟ್ರೈ ಮಾಡಿ.
ಅಪ್ಪಿ ಸ್ಮೆಲ್ಗೆ ಕೇಳ್ತಿದ್ಲು, ಅದಕ್ಕೋಸ್ಕರ ಅವಳಿಗೊಂದು ಸ್ವಲ್ಪ ಹಾಕ್ದೆ ತಿನ್ನಲಿ ಅಂತ. ಅವಳ ಗಮನಕ್ಕೇ ಹರ್ಚ್ಕೋತಿದ್ಲು ಮ್ಯಾವ್ ಮ್ಯಾವ್ ಅಂತ. ಸೊ ಅದಕ್ಕೋಸ್ಕರ ಅವಳಿಗೊಂದು ಸ್ವಲ್ಪ ಹಾಕ್ದೆ, ತಿಂತಾಯಿದ್ಲು. ಸೊ ನಾವು ಫೈನಲಿ ಅದನ್ನು ಒಂದು ಗ್ಲಾಸ್ ಕಂಟೈನರ್ಗೆ ಹಾಕಿ ಸ್ಟೋರೇಜ್ ಮಾಡಿಟ್ಕೊಂಡೆ.
ಹೆಂಗಿದೆ? ಹಿಂಗಂದ್ರೆ ಹಿಂಗೆ ಸೂಪರಾ?
ಸೊ ಅವನ್ನ ಸ್ಕೂಲಿಂದ ಕರ್ಕೊಂಡು ಬಂದಮೇಲೆ ಅವನ್ನ ಮಲಗಿಸ್ಬಿಟ್ಟು ಸಂಜೆ ಟೈಮಲ್ಲಿ ಅವನಿಗೆ ಹೋಮ್ವರ್ಕ್ ಮಾಡಿಸ್ತಿದ್ದೆ.
ಗುಡ್ ಬಾಯ್. ಹಾಂ, ಮತ್ತೆ ಇವಾಗ ಇಲ್ಲಿಂದ ಇಲ್ಲಿ ತನಕ.
ನಾನು ಹೇಳೋಕ್ಕೂ ಮುಂಚೆನೇ ಅವನೇ ಬರಿಬೇಕು ಬಾ ಅಮ್ಮ ಅಂತ ಕರೀತಾನೆ.
ಗುಡ್ ಬಾಯ್, ಸೂಪರ್ ವಿಹು. ಏನದು? ಇದೇನಾಗ್ತಾರೆ ಇದು? ಏನು ಲೈನು? ಹಾಂ, ಸ್ಟ್ಯಾಂಡಿಂಗ್ ಲೈನ್. ಗುಡ್.